Hi friends, welcome back to my channel. ಹೆಂಗದ್ರೆ ಎಲ್ಲರೂ ಆರಾಮದ್ರೆ? ನಾನು ಆರಾಮದೆ ನೋಡ್ರಿಪ್ಪ. ಇವತ್ತು ನಿಮಗೆ ಇನ್ನೊಂದು ಡಿಫ್ರೆಂಟ್ ಆಗಿರೋ mat ತೋರ್ಸಕತ್ತೀನಿ. ಇದು ಮಾತ್ರ mat same readymade mat ಥರನೇ ಕಾಣಿಸ್ತೈತಿ. ಮತ್ತು ಇದು ಹಾಕೋದು ಕೂಡ ವೆರಿ ಈಸಿ ಐತಿ, ಭಾಳ ಸಿಂಪಲ್ ಐತಿ. ನಿಮಗೆ ಸಿಂಪಲಾಗಿ ತೋರಿಸ್ತೇನೆ ನಾನು. ಇದಕ್ಕೆ ಫಸ್ಟು ದಾರ ಬೇಕು, ಫುಲ್ ಗಟ್ಟಿ ಇರಬೇಕು, ದಪ್ಪ ಇರಬೇಕು ಒಂದು ಸ್ವಲ್ಪ ದಾರ, ಕಾಟನ್ ದಾರ. ಸೊ ನಾವು ಕೀಳೋದಕ್ಕೆ ಟ್ರೈ ಮಾಡಿದ್ರೆ ಕೀಳಬಾರ್ದು, ಅಂದರೆ ಚೆನ್ನಾಗಿ ಗಟ್ಟಿ ಇದ್ದರೆ ಮ್ಯಾಟು ಚೆನ್ನಾಗಿ ಬಾಳಿಕೆ ಬರ್ತೈತಿ. ಅದಕ್ಕೆ ಸ್ಟ್ರೆಂತ್ ಇರೋ ದಾರನೇ ತಗೊಳ್ರಿ. ಇದು ಚೆನ್ನಾಗಿ ಗಟ್ಟಿ ಐತಿ ಇದು ದಾರ. ಈ ಮ್ಯಾಟ್ನ ನಾನು ಚೇರಲ್ಲಿ ಹಾಕಿ ತೋರ್ಸಕತ್ತೀನಿ. ನಿಮಗೆ ಬೆಟರ್ ಅಂತ ಹೇಳಿದ್ರೆ ಮಣೆ ಇರುತ್ತಲ್ಲ, ಮಣೆಯಲ್ಲಿ ಒಂದು ಸೈಡು ನಲ್ವತ್ತು ಮೊಳೆ ಮತ್ತು ಅಪೋಸಿಟ್ ಸೈಡು ನಲ್ವತ್ತು ಮೊಳೆ ಹೊಡೀರಿ. ಮೊಳೆ ಹೊಡೆದು ಮಳೆಗೆ ಈ ಥರ ಕಟ್ಟಿ ಮ್ಯಾಟ್ ಹಾಕಿ ಚೆನ್ನಾಗಿ ಬರ್ತೈತಿ, ಅನುಕೂಲ ಆಗ್ತೈತಿ ಮ್ಯಾಟ್ ಹಾಕೋದಕ್ಕೆ, ಆರಾಮಾಗಿ ಕೂತ್ಕೊಂಡು ಹಾಕ್ಬೋದು. ಅದು ಬಿಟ್ಟರೆ ಈ ಥರ ಚೇರಲ್ಲಿ ಹಾಕ್ಬೋದು, ಸ್ಮಾಲ್ ಕಾಟ್ ಇದ್ದರೆ ಕಾಟ್ ಹಾಕ್ಬೋದು, ಟೀಪಾಯ್ ಇದ್ದರೆ ಟೀಪಾಯಿಗೆ ಹಾಕ್ಬೋದು. ಸೊ ಈ ಥರ ನಿಮ್ಮ ಮನೆಯಲ್ಲಿ ಯಾವುದು ಅನುಕೂಲ ಇದೆಯೋ, ಯಾವ್ದು ಇದೆಯೋ, ಟೀಪಾಯ್ ಇದ್ದರೆ ಟೀಪಾಯಿ, ಚೇರ್ ಇದ್ದರೆ ಚೇರು, ಅದಕ್ಕೆ ಹಾಕಿ ನೀವು ಚೆನ್ನಾಗಿ ಮ್ಯಾಟ್ನ ರೆಡಿ ಮಾಡ್ಕೋಬೋದು. ದಾರನ ಟೈಟಾಗಿ ಕಟ್ಟಬೇಕು ಮತ್ತು ಬಿಚ್ಚೋಕೆ ಬರೋ ಥರ ಕಟ್ಟಬೇಕು. ಮ ನಾವು ನೆಕ್ಸ್ಟ್ ಈ ದಾರನ ಬಿಚ್ಚಬೇಕಲ್ಲ, ಅದಕ್ಕೆ ನಾವು ಕಗ್ಗಂಟು ಹಾಕ್ಬಾರ್ದು, ಬಿಚ್ಚೋಕೆ ಬರೋ ಥರ ನಾವು ಗಂಟು ಹಾಕ್ಬೇಕಲ್ಲಿ. ಮ್ಯಾಟೆಲ್ಲ ಕಂಪ್ಲೀಟ್ ಆದಮೇಲೆ ಈಸಿಯಾಗಿ ಬಿಚ್ಕೊಳ್ಳೋದಕ್ಕೆ ಬರೋ ಥರ ಇರಬೇಕು ನಾವು ಹಾಕಿರೋ ಗಂಟು. ಸೊ ಆ ಥರ ನೀವು ಗಂಟು ಹಾಕ್ರಿ. ಇವಾಗ ನಾನಿಲ್ಲಿ ಒಂದು ಇಪ್ಪತ್ತೆರಡರದ್ದು ಹಾಂ ಇಪ್ಪತ್ತೆರಡು ದಾರನ ನಾನು ಕಟ್ಕೊಂಡಿದ್ದೀನಿ, ಇಪ್ಪತ್ತೆರಡು ಇಪ್ಪತ್ತ್ನಾಲ್ಕು. ಸೊ ನೀವು ದೊಡ್ಡ ಮ್ಯಾಟ್ ಬೇಕು ಅಂತ ಹೇಳೋರು ನಲ್ವತ್ತು ದಾರ ಕಟ್ಕೋಬೇಕು ಈ ಥರ. ಸೊ ಇವಾಗ ಏನು ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ನಾನು leggings ಕಟ್ ಮಾಡೋದು ನಿಮಗೆ ಆಲ್ರೆಡಿ ತೋರಿಸೀನಿ. ಸೊ ಈ ಥರ ನಾವು ಹಾಕ್ತಾ ಬರಬೇಕು ನಾವು leggings ಬಟ್ಟೆನ. ಯಾವ ಥರ ಅಂತ ಹೇಳಿದ್ರೆ ಒಂದು ದಾರ ಬಿಟ್ಟು ಮತ್ತೊಂದು ದಾರಕ್ಕೆ. ಸೊ ನಾವು ನೆಕ್ಸ್ಟ್ ಒಂದು ಒಂದು ದಾರಕ್ಕೆ ಹಾಕಿದ್ವಿ ಅಂತ ಹೇಳಿದ್ರೆ ಅದರ ಪಕ್ಕದಲ್ಲಿರುತ್ತಲ್ಲ ಅದನ್ನು ಬಿಡಬೇಕು, ನೆಕ್ಸ್ಟ್ ಹಾಕಬೇಕು. ಈ ಥರ ಒಂದು ಬಿಟ್ಟು ಒಂದು ದಾರಕ್ಕೆ ಹಾಕಬೇಕು. ಈ ಥರ ಈ ಥರ ನಾವು ಒಂದು ದಾರ ಬಿಟ್ಟು ಒಂದಕ್ಕೆ, ಒಂದು ದಾರ ಬಿಟ್ಟು ಒಂದು ದಾರಕ್ಕೆ ಈ ಥರ ಹಾಕಂತ ಬರಬೇಕು. ಇವಾಗ ನೋಡಿ ನಾನು ಒಂದು ರೌಂಡ್ ಹಾಕೇನಿ. ಈಗ ಸ್ವಲ್ಪ ಬಟ್ಟೆ ಬಿಟ್ಟಿರ್ರಿ ಅದನ್ನು. ಅದನ್ನೇನು ಮಾಡಬೇಕು, ಮ್ಯಾಟ್ ಲಾಸ್ಟಲ್ಲಿ ಎಂಡ್ ಆಗುತ್ತಲ್ಲ ಆವಾಗ ನಾವು ಅದನ್ನು ಒಂದು ಸೂಜಿ ದಾರ ತಗೊಂಡು ಪಕ್ಕದಲ್ಲಿರೋ ಬಟ್ಟೆಗೆ ಸ್ಟಿಚ್ ಹಾಕಿದ್ರೆ ನಡೆಯುತ್ತೆ. ಇವಾಗ ಅದು ಹಾಗೆ ಇರಲಿ. ಸೊ ಇವಾಗ ನೆಕ್ಸ್ಟ್ ನಾವು ಒಂದು ಸೈಡಿಂದ ಹಾಕಂತ ಬಂದ್ವಲ್ಲ, ಸೊ ಈಗ ನೆಕ್ಸ್ಟ್ ರಿಟರ್ನು ನಾವು ಯಾವ ದಾರ ಹಾಕಿರಲಿಲ್ವಲ್ಲ ಆ ದಾರಕ್ಕೆ ಹಾಕಂತ ಹೋಗ್ಬೇಕಷ್ಟೇ. ನೋಡಿರಿ ಈ ಥರ ನಾವೇನು ಆ ಕಡೆಯಿಂದ ಸ್ಟಾರ್ಟ್ ಮಾಡ್ತಾ ಬಟ್ಟೆನ ಹಾಕಂತ ಬಂದಿರ್ತೀವಿ, ಆ ದಾರನ ಬಿಡಬೇಕೀಗ. ಸೊ ಯಾವುದು ಹಾಕಿರಲ್ವಲ್ಲ ಗ್ಯಾಪ್ ಇರುತ್ತಲ್ಲ ಆ ದಾರಕ್ಕೆ ಹಾಕಂತ ಹೋಗೋದಷ್ಟೇ. ವಿಡಿಯೋನ ನೀವು ಫುಲ್ ನೋಡಿ ಮತ್ತು ಎಂಡ್ ಮಾಡೋದು ಯಾವ ಥರ ಅಂತಲೂ ನೋಡಿ. ಈ ದಾರ ಬಿಚ್ಚೋದು ಲಾಸ್ಟಲ್ಲಿ ಮ್ಯಾಟ್ ಕಂಪ್ಲೀಟ್ ಆದಮೇಲೆ ದಾರ ಯಾವ ಥರ ಬಿಚ್ಚೋದು, ಅದನ್ನು ಯಾವ ಥರ ಗಂಟು ಹಾಕಬೇಕು, ಏನು ಮಾ ಕಟ್ ಯಾವ ಥರ ಮಾಡಬೇಕು ಅಂಥೇಳಿ ನೀವು ಫುಲ್ ನೋಡಿ, ಹಾಗಾದರೆ ನಿಮಗೆ ಅರ್ಥ ಆಗ್ತೈತಿ. ನಾನಿಲ್ಲಿ ಮಲ್ಟಿ ಕಲರ್ದ ಬಟ್ಟೆ ತಗೊಂಡು ಹಾಕಿದ್ದೀನಿ. ನಿಮಗೆ ಒಂದೇ ಕಲರಲ್ಲಿ ಬೇಕಂದರೆ ಒಂದೇ ಕಲರಲ್ಲಿ ಹಾಕಿ, ಮತ್ತು ಬಟ್ಟೆನ ಜಾಯಿಂಟ್ ಮಾಡ್ಕೊಂಡು ಹಾಕ್ತೀವಿ ಅಂದರೆ ಜಾಯಿಂಟ್ ಮಾಡ್ಕೊಂಡು ಹಾಕಿ, ಮತ್ತು ಟೈಟಾಗಿ ಹಾಕಬೇಕು. ಅಂದರೆ ಟೈಟಾಗಿ ಅದಕ್ಕೆ ಜೋಡಿಸ್ತಾ ಎಳಿತಾ ಹೋಗಬೇಕು. ನಾವು ಲೂಸಾಗಿ ಹಾಕಿದರೆ ಚೆನ್ನಾಗಿ ಕಾಣಲ್ಲ.
ನಾನು ಅನುಕೂಲ ಆಗಲಿ ಅಂಥೇಳಿ ಸೊ ನಾನು ಮುಂದೆ ಒಂದು ಸ್ವಲ್ಪ ಮುಂದೆ ಬಂದು ಬಟ್ಟೆನ ಹಾಕಿ ಸೊ ಆಮೇಲೆ ಬಟ್ಟೆನ ಈ ಥರ ಹಿಂದಕ್ಕೆ ಎಳಿತೀನಿ. ಅದನ್ನು ಟೈಟಾಗಿ ಎಳಿಬೇಕು, ಅಲ್ಲಿ ಗ್ಯಾಪ್ ಬಿಡಬಾರ್ದು. ಸೊ ಈ ಥರ ನೀಟಾಗಿ ಟೈಟಾಗಿ ಎಳಿತಾ ಹೋಗ್ಬೇಕು ಹಿಂದಕ್ಕೆ ಬಟ್ಟೆನ. ಸೊ ಫ್ರೆಂಡ್ಸ್ ನೋಡಿರಿ, ಇವಾಗ ಕಂಪ್ಲೀಟ್ ಆಯಿತು. ಜಸ್ಟ್ ನೀವು ಇದನ್ನು ಅರ್ಧ ಗಂಟೆನಲ್ಲಿ ಹಾಕ್ಬೋದು, ಅಷ್ಟು ಈಸಿ ಇದು. ಇವಾಗ ನಿಮಗೆ ಮ್ಯಾಟ್ ಎಲ್ಲಿಗೆ ಸಾಕು ಅನಿಸುತ್ತೋ ಅಲ್ಲಿಗೆ ನೀವು ಈ ಥರ ಬಟ್ಟೆನ ಕಟ್ ಮಾಡಿ, ಪಕ್ಕದಲ್ಲಿ ಏನು ಬಟ್ಟೆ ಇರುತ್ತಲ್ಲ ಅದಕ್ಕೂ ಈ ಬಟ್ಟೆಗೂ ಕಾರ್ನರಿಗೂ ಸ್ಟಿಚ್ ಹಾಕಬೇಕು ನೀಟಾಗಿ. ಆಮೇಲೆ ನಾವು ಫಸ್ಟ್ ಸ್ಟಾರ್ಟಿಂಗಲ್ಲೂ ಒಂದು ಸ್ವಲ್ಪ ಬಟ್ಟೆ ಬಿಟ್ಟಿರ್ತೀವಲ್ಲ, ಅದು ಕೂಡ ಅಷ್ಟೇ ಸ್ವಲ್ಪ ಕಟ್ ಮಾಡಿ ತೆಗೆದು ಅದನ್ನು ಮತ್ತೆ ಪಕ್ಕದಲ್ಲಿರೋ ಬಟ್ಟೆಗೆ ಇದಕ್ಕೂ ಚೆನ್ನಾಗಿ ಒಂದು ನಾಲ್ಕರಿಂದ ಐದು ಸರಿ ಸ್ಟಿಚ್ ಹಾಕಿ ಕೈ ಬಿಡ್ರಿ. ಸೊ ಇವಾಗ ಇಲ್ಲಿಗೆ ಮ್ಯಾಟ್ ಕಂಪ್ಲೀಟ್ ಆಯಿತು. ನಾನು ಆವಾಗಲೇ ಹೇಳಿದೆ ನಿಮಗೆ ಲಾಸ್ಟಲ್ಲಿ ಬಿಚ್ಚೋದಿರುತ್ತೆ ಅಂತೇಳಿ. ಸೊ ಗಂಟನ್ನ ಬಿಚ್ಚೋ ಥರನೇ ಹಾಕೋಬೇಕು. ನಿಮಗೆ ಯಾವ ಥರ ಅಂದರೆ ನಿಮ್ಗೆ ಯಾವ ಥರ ಹಾಕೋಕ್ಕೆ ಬರುತ್ತೆ ಬಿಚ್ಚೋ ಥರ ಆ ಥರ ಹಾಕ್ರಿ. ಈಗ ಇದನ್ನೆಲ್ಲ ಗಂಟನ್ನ ನಾವು ಒಂದೊಂದೇ ಬಿಚ್ತಾ ಬರಬೇಕು.
ಬಿಚ್ಚಿದ ಮೇಲೆ ಈ ಥರ ಇರ್ತೈತಿ. ಸೊ ಇವಾಗ ನಾವು ನೀಟಾಗಿ ಅದನ್ನು ರೆಡಿ ಮಾಡ್ಕೊಂಡು ನೋಡಿರಿ, ಒಂದು ನಾಲ್ಕರಿಂದ ಐದು ದಾರ ತಗೊಂಡು ಗಂಟು ಹಾಕಬೇಕು. ಸೊ ನಿಮಗೆ ಮೂರು ಹಾಕಂಗಿದ್ರೆ ಮೂರು ಹಾಕ್ರಿ, ನಾಲ್ಕರಿಂದ ಮೂರು, ನಾಲ್ಕು ಅಥವಾ ಐದು ದಾರ ತಗೊಂಡು ಒಂದೊಂದು ಗಂಟು ಥರ ಹಾಕಬೇಕು. ಎಲ್ಲ ಗಂಟು ಹಾಕಿದ ಮೇಲೆ ನಿಮಗೆ ಯಾವ ಅಳತೆ ಬೇಕು, ಉದ್ದ ಬೇಕಿದ್ದರೆ ಉದ್ದ, ಸ್ವಲ್ಪ ಗಿಡ್ಡ ಬೇಕಿದ್ದರೆ ಸಣ್ಣಕ್ಕೆ ಆ ಥರ ಬಟ್ಟೆನ ಕಟ್ ಮಾಡಿ ಬಿಡಬೇಕು. ಸೊ ಟೈಟಾಗಿ ಗಂಟು ಹಾಕ್ಬೇಕಿಲ್ಲಿ ನೋಡಿರಿ. ಈ ಥರ ತಗೊಂಡು ಫುಲ್ ಟೈಟಾಗಿ ಹತ್ತಿರ ಹಾಕಬೇಕು. ನಾವು ಕುಚ್ಚು ಹಾಕೋವಾಗೆಲ್ಲ ಹಾಕ್ತೀವಲ್ಲ ಆ ಥರ ಒಂದು ಬೆರಳಿಟ್ಟು ಸೊ ಫುಲ್ ಹತ್ತಿಗೆ ಸರಿಸ್ಬೇಕು ಅದನ್ನು. ಆ ಥರ ಹತ್ತಿಗೆ ನೀವು ಟೈಟಾಗಿ ಗಂಟು ಹಾಕ್ಬೋದು. ಸೊ ಟೈಟ್ ಆಗಲಿಲ್ಲ ಅಂತ ಹೇಳಿದ್ರೆ ಎರಡು ಗಂಟು ಹಾಕ್ರಿ, ಈ ಥರ ಮಾಡಬೇಕು. ಎರಡು ಸೈಡು ಗಂಟಾಕಿ ಈ ಥರ ಕಟ್ ಮಾಡಿಬಿಟ್ರೆ ಮ್ಯಾಟ್ ರೆಡಿ ಆಯಿತು. ನೋಡಿರಿ, ಒಂದು ಅರ್ಧ ಗಂಟೆ ಒಳಗೆ ಎಷ್ಟು ಬ್ಯೂಟಿಫುಲ್ಲಾಗಿ ನಾವೇ ಮ್ಯಾಟ್ ರೆಡಿ ಮಾಡ್ಕೋಬೋದು. ರೆಡಿಮೇಡ್ ಮ್ಯಾಟ್ ಕೂಡ ಸೇಮ್ ಇದೇ ಥರನೇ ಇರುತ್ತೆ. ಅದೇ ನಾನು ಫಸ್ಟ್ ಹೇಳಿದ್ನಲ್ಲ, ನಿಮಗೆ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಈ ಮ್ಯಾಟ್ನ ರೆಡಿ ಮಾಡ್ಕೋಬೋದು. ಸೊ ಮ್ಯಾಟ್ ಎಲ್ರಿಗೂ ಇಷ್ಟ ಆಯ್ತಲ್ಲ, ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಓಕೆನಾ? Thank you all.